ಆಯ್ತಾ? ಸ್ಟಾರ್ಟ್ ಆಯ್ತಾ?
ಹಾಂ, ಸ್ಟಾರ್ಟ್ ಆಯ್ತು ಸರ್.
ಬಂಧುಗಳೇ ನಮಸ್ಕಾರ. ನಾನು ರಘುಪತಿ, K R S ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಇವತ್ತು ನಾವು ಬೆಂಗಳೂರು ಪೂರ್ವ ಸಂಘಟನಾ ಜಿಲ್ಲೆಯಲ್ಲಿ ಇದ್ದೀವಿ. K R Pura ವಿಧಾನಸಭಾ ಕ್ಷೇತ್ರ, ವಾರ್ಡ್ ನಂಬರ್ ಇಪ್ಪತ್ತೈದು. ಇವತ್ತು ಇಲ್ಲಿ ಬಂದಿರೋ ಉದ್ದೇಶ K R S ಪಕ್ಷದ ಸಂಜೀವಿನಿ ಸೇವಾ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಬೆಂಗಳೂರು ಉಸ್ತುವಾರಿಯಾದ ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದ ಮಂಜುನಾಥ್ ಎಸ್ ಅವರಿದ್ದಾರೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಹಾಗೂ ಕೆ ಆರ್ ಪುರಂನ ವಿಧಾನಸಭಾ ಕ್ಷೇತ್ರದ K R S ಪಕ್ಷದ ಅಭ್ಯರ್ಥಿಯಾಗಿದ್ದ ಆರೋಗ್ಯ ಸ್ವಾಮಿ ಅವರು ಇದ್ದಾರೆ. ಎಲ್ಲಿ ಮೋಹನ್, ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾದ ಮೋಹನ್ ಕುಮಾರ್ ಅವರು ಇದ್ದಾರೆ. ಹಾಗೂ ಜಿಲ್ಲಾಧ್ಯಕ್ಷರು, ಬೆಂಗಳೂರು ಪೂರ್ವ ಜಿಲ್ಲಾಧ್ಯಕ್ಷರಾದ ಪುಷ್ಪಾ ಜೆ ಅವರು ಕೂಡ ಇವತ್ತಿದ್ದಾರೆ. ಹಾಗೂ ಹಲವಾರು ಪದಾಧಿಕಾರಿಗಳು ಮತ್ತೆ ಸೈನಿಕರು ನಮ್ಮ ಜೊತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ನಿಮಗೆ ಈಗಾಗಲೇ ಗೊತ್ತಿರಬಹುದು, ನಾವು ಹಲವಾರು ಕಡೆ ಪ್ರಚಾರ ಕೂಡ ಮಾಡಿದ್ವಿ. K R S ಪಕ್ಷದ ವತಿಯಿಂದ ಸಂಜೀವಿನಿ ಸೇವಾ ಕಾರ್ಯಕ್ರಮ ಅಂತ ನಾವು ಆರಂಭಿಸಿದ್ದೀವಿ. ಅದಕ್ಕೆ ಇವತ್ತು ಚಾಲನೆ ಕೊಡೋದಕ್ಕೆ ನಾವು ಬೆಂಗಳೂರು ಪೂರ್ವ ಜಿಲ್ಲೆಯಲ್ಲಿ ಬಂದಿದ್ದೀವಿ. ಈ ಕಾರ್ಯಕ್ರಮ ಸಂಜೀವಿನಿ ಸೇವಾ ಕಾರ್ಯಕ್ರಮ ಅಂದ್ರೆ ಏನು? ನಾವು K R S ಪಕ್ಷದ ವತಿಯಿಂದ ಪ್ರತಿ ಬೂತ್ ಲೆವೆಲಲ್ಲಿ ಒಬ್ಬ ಸೇವಕನನ್ನ, ಸಂಜೀವಿನಿ ಸೇವಕನನ್ನ ನೇಮಿಸ್ತಾ ಇದ್ದೀವಿ. ಆ ಬೂತಲ್ಲಿ ವಾಸವಾಗಿರುವಂತಹ ನಮ್ಮ K R S ಪಕ್ಷದ ಸೇವಕರು ಅಲ್ಲಿನ ಬೂತ್ನ ಜನರಿಗೆ ಯಾವುದೇ ಸಾರ್ವಜನಿಕ ಸಮಸ್ಯೆ, ನೀರಿನ ಪ್ರಾಬ್ಲಮ್ಮು, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ಮು, ಅಥವಾ ಚರಂಡಿ, ರೋಡು, ಅಥವಾ ಯಾವುದೇ ಒಂದು ಕಚೇರಿಯಲ್ಲಿ ಲಂಚ ತಗೊಳ್ತಾ ಇರುವಂಥದ್ದು, ಈ ಥರದ ಯಾವುದೇ ವಿಚಾರ ಇದ್ರೂ ಕೂಡ ಅದಕ್ಕೆ ನಾವು ಪರಿಹಾರ ಕೊಡ್ತೀವಿ. ನಿಮಗೆಲ್ಲ ಗೊತ್ತಿದೆ K R S ಪಕ್ಷ ಯಾವ ರೀತಿ ಎಲ್ಲ ಇಡೀ ರಾಜ್ಯದಾದ್ಯಂತ ಒಂದು ಸಂಚಲನ ಮೂಡಿಸಿದೆ. ಭ್ರಷ್ಟಾಚಾರದ ವಿರುದ್ಧ, ಲಂಚದ ವಿರುದ್ಧ, ಅಧಿಕಾರಿಗಳ ಅದಕ್ಷತೆ ವಿರುದ್ಧ ಒಂದು ಸಂಚಲನ ಮೂಡಿಸಿ ಪ್ರತಿಯೊಬ್ಬರಿಗೂ ಕೂಡ ಈ ಲಂಚದಿಂದ ಪರಿಹಾರ ಕೊಡುವಂತ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ನಾವು ಅದಕ್ಕೋಸ್ಕರ ಮನೆ ಮನೆಗೆ ಹೋಗ್ಬಿಟ್ಟು ಜನರಿಗೆ ಅವರ ಸಮಸ್ಯೆಗಳನ್ನು, ಯಾಕಂದ್ರೆ ಈ ಈ ಸರ್ಕಾರಗಳು ಯಾವುದೇ ರೀತಿಯ ಏನು ಒಂದು ಜನರಿಗೆ ಸಹಾಯ ಆಗುವಂತಹ ವ್ಯವಸ್ಥೆನ ನಿರ್ಮಾಣ ಮಾಡಿಲ್ಲ. ಪ್ರತಿಯೊಂದು ಕಡೆನೂ ಜನರಿಗೆ ಕಷ್ಟನೇ ಎದುರಾಗ್ತಾ ಇದೆ. ಒಂದು ಸಣ್ಣ ಕೆಲಸ ಮಾಡಬೇಕು ಅಂದ್ರೂ ಕೂಡ ಒಂದ ಲಂಚ ಕೊಡಬೇಕು, ಒಂದ ಕಾಯಬೇಕು, ಒಂದ ಆ ಅಧಿಕಾರಿಯ ಅಥವಾ ಯಾವುದೋ ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಕೈಕಾಲು ಹಿಡಿಬೇಕು. ಈ ನಿಮ್ಗೆ ಗೊತ್ತಿದೆ, ಡೆಪ್ಯೂಟಿ ಡೆಪ್ಯೂಟಿ ಮುಖ್ಯಮಂತ್ರಿನೇ ಏನು ಜನಸಂಪರ್ಕ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾಡಬೇಕಾಗಿರೋದು ಕೆಲಸ F D A, S D A ಅಥವಾ ವಿ ಎ, ಅದನ್ನ ಬಿಟ್ಬಿಟ್ಟು ಮಿನಿಸ್ಟ್ರು ಬಂದ್ಬಿಟ್ಟು ಆ ಕೆಲಸನ ಮಾಡಕ್ ಕೂತಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡ್ಬೋದು ಯಾವ ರೀತಿ ವ್ಯವಸ್ಥೆ ಕೆಟ್ಟೋಗಿದೆ ಅಂತ. ಅದು ಆಗ್ಬಾರ್ದು ಅಂತ ಹೇಳಿ ನಮ್ಮ K R S ಪಕ್ಷದ ವತಿಯಿಂದ ನಾವು ಪ್ರತಿಯೊಂದು ಬೂತಲ್ಲೂ ಕೂಡ ನಮ್ಮ ಸೇವಕರನ್ನ ನೇಮಿಸ್ಬಿಟ್ಟು ಅಲ್ಲಿನ ಜನರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ಕೆಲಸವನ್ನ ಈ ಸಂಜೀವಿನಿ ಸೇವಾ ಕಾರ್ಯಕ್ರಮದ ಮೂಲಕ ನಾವು ಶುರು ಮಾಡ್ಕೊಂಡಿದ್ದೀವಿ.
ಹಲವಾರು ಜನ ಈ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸೈನಿಕರು ಅದಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ನಾವು ಬಾಬು ಸಾಹೇಬ್ ಪಾಳ್ಯದಲ್ಲಿದ್ದೀವಿ. ಇಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೈದು ಬೂತ್ ಸರ್ಕಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂತ್ ಇದೆ. ಅದಕ್ಕೆ ಸೇವಕರಾಗಿ ನಮ್ಮ ಸ್ಯಾಮ್ಯುಯಲ್ ಅವರು ಇವತ್ತು ಬೂತ್ ಸಂಜೀವಿನಿ ಸೇವಾ ಬೂತ್ ಸೇವಕರಾಗಿ ಇದಕ್ಕೆ ನೇಮಕವಾಗಿದ್ದಾರೆ. ಅವರು ಅವರ ಒಂದು ಏನು ಬೂತ್ ಅಲ್ಲಿ ನಾವು ಇವತ್ತು ಇದಕ್ಕೆ ಚಾಲನೆ ಕೊಡ್ತಾ ಇದೀವಿ. ಮನೆ ಮನೆಗೆ ಹೋಗ್ಬಿಟ್ಟು ಜನರಿಗೆ ಇದ್ರ ಬಗ್ಗೆ ವಿಚಾರನ ತಿಳಿಸ್ತೀವಿ. ಅವರಿಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅವ್ರು ನಮ್ಗೆ ಹೇಳ್ಬೋದು, ಅಥವಾ ಅವರಿಗೆ ಒಂದು ಸಂಜೀವಿನಿ ಸೇವಾ ಕಾರ್ಡ್ ಇದನ್ನ ಕೊಟ್ಬಿಟ್ಟು ಹೋಗ್ತೀವಿ. ಅವರು ಈ ಕಾರ್ಡ್ ಮೂಲಕ ಇದರಲ್ಲಿ ನಮ್ಮ ಸೇವಕನ ಹೆಸರು, ಫೋನ್ ನಂಬರು, ಅವರ ಎಲ್ಲ ಡೀಟೇಲ್ಸ್ ಇರುತ್ತೆ. ಏನೇ ಸಮಸ್ಯೆ ಇದ್ರೆ ಮುಂದಿನ ದಿನಗಳು ಕೂಡ ಅವರು ಈ ಸೇವಕನನ್ನ ಸಂಪರ್ಕಿಸಬಹುದು. ಇದು KRS ಪಕ್ಷದ ವತಿಯಿಂದ ನಡೀತಾ ಇರುವಂತಹ ಅತ್ಯುತ್ತಮ ಕಾರ್ಯಕ್ರಮ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು. ನಿಮಗೂ ಭಾಗವಹಿಸಬೇಕು ಅಂತಂದ್ರೆ ಈ ಲೈವ್ ಅಲ್ಲಿ ಕೆಳಗಡೆ ಕಮೆಂಟ್ ಅಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ ನಾವು ನಿಮ್ಮನ್ನ ಸಂಪರ್ಕಿಸ್ತೀವಿ. ಇಷ್ಟು ವಿಚಾರ ನಾನು ಹೇಳಬೇಕು ಅಂತ ಇದ್ದೀನಿ. ಬೆಂಗಳೂರು ಉಸ್ತುವಾರಿಗಳಾದ ಮಂಜುನಾಥ್ ಅವರು ಒಂದೆರಡು ಮಾತು ಹೇಳಬೇಕು ಅಂತ ಕೇಳ್ಕೊತೀನಿ.
ಹಾಂ ನಮಸ್ಕಾರ. ಈಗಾಗಲೇ ಸಂಜೀವಿನಿ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ. ಇದು ರಾಜ್ಯಾದ್ಯಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪ್ರತಿ ಮನೆ ಮನೆಯಲ್ಲಿ ಜನಸಾರ ವಿಶ್ವಾಸನ ಗಳಿಸಿ ಅವರ ಕುಂದುಕೊರತೆಗಳನ್ನು ನಮ್ಮ ಕೈಯಲ್ಲಿ ಸಾಧ್ಯ ಆಗುವಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗಿರುವಂಥ ಒಂದು ತಂಡವನ್ನು, KRS ತಂಡವನ್ನು ನಾವು ಜನರ ಬಳಿಗೆ ಹೋಗುವಂಥ ಜನಸಂಪರ್ಕ ಮತ್ತು ಅವರು ನಮ್ಮ ಒಡ ಒಡನಾಟ ಇರುವಂಥ ಒಂದು ವ್ಯವಸ್ಥೆಯನ್ನು ಜಾರಿ ತರಲಿಕ್ಕೆ ಅಂತ ಒಂದು ವ್ಯವಸ್ಥೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಬೆಂಗಳೂರು ಪೂರ್ವ ಜಿಲ್ಲೆ ಸಂಘಟನಾ ಜಿಲ್ಲೆಯ ಇದಕ್ಕೆ ಬಂದಿದ್ದೀವಿ. ಕೆ ಆರ್ ಪುರಮಿನ ನಮ್ಮ ಅಧ್ಯಕ್ಷರು ಆಗಿರುವಂಥ ಸ್ವಾಮಿಯಲ್ಲವರು ಮತ್ತು ಈ ಇದೇ ವಾರ್ಡಿನ ಅವರ ಅವ್ರ ಮನೆ ಕೂಡ ಇರೋದ್ರಿಂದ ಇಲ್ಲಿಂದ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಬೆಳಗ್ಗೆ ಇದ್ರ ಬಗ್ಗೆ ಒಂದಷ್ಟು ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ಒಂದು ರೀತಿಯಲ್ಲಿ ತರಬೇತಿನೆಲ್ಲ ಒಂದಷ್ಟು ಮಾಡಿ ಈಗ ಅದನ್ನು ನಾವು ಜನರ ಮನೆಗೆ ಹೋಗೋದ್ರ ಮೂಲಕ ನಾವು ನಮ್ಮ ಪಕ್ಷದ ಈ ಒಂದು ಜನಸಂಪರ್ಕ ಇದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ. ಈಗ ನೀವು ನೋಡ್ಬೋದು ನಾವು ಯಾವ ರೀತಿ ಇದರಲ್ಲಿ ಕೆಲಸ ನಡೆಯುತ್ತೆ ಅಂತ. ಬನ್ನಿ
ஆனால் இப்போ டைம் நல்லா இல்லை விடு.
ஷோ லைவ் வீடியோ யூಟರ್ನ್ பண்ணணும்.
யூடியூப்லாம் பண்ண நேராக எடுக்கலாம். யூடியூப்ல பண்ண போலீஸ் யூடியூப்.
ವಿಡಿಯೋ ಕ್ಲೋಸ್ ಮಾಡಿದ್ರ ಬನ್ನಿ ಬನ್ನಿ ಬನ್ನಿ.
ಬನ್ನಿ, ನೀವು ಮುಂದೆ ಬನ್ನಿ, ನೀವು ಬನ್ನಿ.
ಹಾಂ, ಇದಾರ ಅವರು?
ம், இதாரு இதாரு.
ಹಾಂ ಹಾಂ.
போயாருங்க என்ன? ம், நமஸ்காரம். இப்போ எதுக்கு ನಾಗ ಈಗ ರೋಡ್ ಪ್ರಶ್ನೆಯೋ ಅಲ್ಲ ತಣ್ಣಿ
இவர் இவர் ஈத்த ஈத்த
ಅವ್ರು ಕನ್ನಡ ಗೊತ್ತಿದ್ರೆ ಫಸ್ಟ್ ಕನ್ನಡ ಮಾತಾಡಿ, ಗೊತ್ತಿಲ್ಲ ಅಂದ್ರೆ ಅವ್ರ ಭಾಷೆಯಲ್ಲಿ ಮಾತಾಡಿ.
ಪ್ರಶ್ನೆಯೋ
ಕನ್ನಡದಲ್ಲಿ.
ತಮಿಳ್ ಕನ್ನಡ ಅರ್ಥ ಆಗತ್ತಾ ನಿಮಗೆ? ಈಗ ನಮ್ಮ ಸ್ಟ್ರೀಟಲ್ಲಿ ರೋಡು, ನೀರು, ಕರೆಂಟು ಇಂಥ ಹಲವು ಸಮಸ್ಯೆಗಳಿದೆಲ್ಲ, ಆ ಥರ ಯಾವ್ದಾದ್ರು ಪ್ರಾಬ್ಲಮ್ ಇದ್ದರೆ ನಮಗೆ ಈ ಸಂಜೀವಿನಿ ಅಂತ ಕಾರ್ಡ್ ಇದೆ ನಮ್ಮ K R S ಪಕ್ಷದಿಂದ. ಈ ನಂಬರ್ಗೆ ನಮ್ಗೆ ಕಾಲ್ ಮಾಡಿದ್ರೆ ನಿಮ್ಮ ಸಮಸ್ಯೆಯನ್ನು ನಾವು ಪರಿಹರಿಸ್ಕೊಡ್ತೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸ್ಯಾಮ್ಯಲ್ ಅಂತ. ನಿಮ್ಮ ಹೆಸರು ಮೇಡಮ್? ಏನಮ್ಮ?
ವೀರಮ್ಮ.
ವೀರಮಣಿನಾ?
ಹ್ಞೂ ಇರಲಿ.
Mobile number madam? Eight one eight one zero five triple six one five five four. Okay. ಏನೇನು ಪ್ರಾಬ್ಲಮ್ ಇದೆ ಈಗ ಸದ್ಯಕ್ಕೆ ನಿಮಗೆ? ಯಾವ ಪ್ರಾಬ್ಲಮ್ ಇದೆ? ಓಕೆ, ಏನೇ ಇದ್ರೂ ಈ ನಂಬರ್ ನಾನು ಕೊಟ್ಟಿರ್ತೀನಿ, ಈ ನಂಬರ್ಗೆ ಕಾಲ್ ಮಾಡಬೇಕು, ಆಯ್ತಾ?
ಬರ್
ಪೆನ್ಷನ್ ಎಲ್ಲ ಬರ್ತಾ ಇದೆಯಮ್ಮ?
ಪೆನ್ಷನ್ ಎಲ್ಲ ಬರ್ತಾ ಇದೆಯಮ್ಮ?
ನೀವು ಹೆಸರು ಬರ್ರಿ, ಬರ್ ಬರ್ಕೊಳ್ತಾನೆ ಕೇಳ್ತಾ ಹೋಗಿ.
ಪೆನ್ಷನ್ ಬರುತ್ತಾ?
ಹ್ಞೂ ಪೆನ್ಷನ್ ಎಲ್ಲ ಬರ್ತಾ ಇದೆಯಾ
டீ குடிச்சிட்டு போடுன்னு சொல்லிவிடுங்க போட்டா
ಹಾಂ,
ನಿಮಗೆ?
ಅವ್ರಿಗೆ ಬರ್ತಾ ಇಲ್ವಾ?
ಎಲ್ಲರಿಗೂ ಬರ್ತಾ ಇದೆಯಾ?
ನಿಮ್ಗೆ ಬರ್ತಾ ಇಲ್ವಾ ಪೆನ್ಷನ್ನು? ಹಂಗಾದ್ರೆ ಫೋನ್ ಮಾಡಿ ಇವ್ರಿಗೆ.
ಎಷ್ಟು ಏಜ್ ಆಗಿದೆ ನಿಮ್ಮದು?
சொல்றது கேளுங்க. ஃபேஸ்புக்கில் போஸ்ட் பண்ணி இவர் டீ குடிக்கிறார் மாதிரி ரொம்ப டீ குடிக்கிறாருன்னு சொல்லி
ವಯಸ್ಸೆಷ್ಟು? ಐವತ್ತೈದಾ?
ಹಾಂ, ಇನ್ನೂ ಆಗ್ಬೇಕು ಅವ್ರಿಗೆ ಇಷ್ಟು.
ಐವತ್ತ ಹಾಂ, ಅರವತ್ತಾದರೆ ಇದು ಇಂದಿರಾ ಗಾಂಧಿ ಇದು ಬರುತ್ತೆ.
அதெல்லாம் சொல்லி கொடுக்கணும்.
ಬರೀತಿಲ್ವ? ಜಾರ್ತಾ ಇದೆ.
ಆ ಥರ ಯಾವುದೇ ಸಮಸ್ಯೆ ಇದ್ದರೂ ಹೇಳಿ, ಹ್ಞೂ ಫೋನ್ ಮಾಡ್ಬೋದು.
ಇದು ಕೊಟ್ಬಿಡಿ ಬೇಕಾದ್ರೆ ಅವ್ರಿಗೆ.
ಇದನ್ನ ಇಟ್ಕೊಳ್ಳಿ, ಕಾರ್ಡ್ನ ಕಳೆದಾಕ್ಬಿಡಿ. ಹಾಂ, ಮನೇಲಿ.
ನಿಮ್ಗೇನಾದ್ರು ಸಹಕಾರ ಬೇಕಾದ್ರೆ, ಸಲಹೆ ಬೇಕು ಅಂದರೆ, ಏನಾದ್ರು ಪ್ರಾಬ್ಲಮ್ ಆದರೆ ಆ ನಂಬರಿಗೆ ಫೋನ್ ಮಾಡಿ.
ಈ ನಂಬರ್ ಕಾಲ್ ಮಾಡಿ.
ಅವರು ನಿಮ್ಮ ಸಮಸ್ಯೆ ಬಗೆಹರ ಪರಿಹಾರಲಿಕ್ಕೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ ಏನಿದೆ?
ಅದು ಅವ್ರಿಗೆ ಬರ್ಕೊಡ್ತಾರೆ.
ಓಕೆ, ಧನ್ಯವಾದಗಳು.
ಹಾಂ, ಸರಿ ಸರಿ, ಒಳ್ಳೆಯದು. ನಮಸ್ಕಾರ ಅಮ್ಮ.
ರಘುಪತಿ, ನೆಕ್ಸ್ಟ್ ನಾವು ಇದು ಮಾಡಬೇಕು, ಇದು ಮಾಡ್ಕೊಂಡು ನೀವು ಮಾಡಿಲ್ಲಲ್ಲ ಅವರಿಗೆ ಪ್ರಾಕ್ಟಿಕಲ್ ಇವರಿಗಾಗಲಿ.
ಏನು? ಬನ್ನಿ ಬನ್ನಿ ಬನ್ನಿ.
ಹಾಂ, ನಮಸ್ಕಾರ.
ಹ್ಞೂ, ಇಲ್ಲಿ ಬನ್ನಿ.
ನಾವು K R S ಪಕ್ಷದ ಎಲ್ಲ ಕಾರ್ಯಕರ್ತರಿದ್ದೀವಿ.
ಕೊಡಿ ಕಾರ್ಡ್ ಕೊಡಿ, ಕಾರ್ಡ್ ಕೊಡಿ, ಕಾರ್ಡ್ ಕೊಡಿ.
ಇಲ್ಲಿ ಊಟ ಮಾಡ್ತಾ ಇದ್ದೀರಾ?
Hindi phone number
ಹಾಂ,
ಅವ್ರಿಗೆ ಅರ್ಥ ಆಗಲ್ಲ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷದಲ್ಲಿ ಹೇಳ್ಬಿಡಿ ಅಷ್ಟೇ.
ಹೌದಾ? ಕನ್ನಡ ಕನ್ನಡ ಬರಲ್ವಾ?
Hindi
ಹಾಂ, ಹಿಂದಿ ಅಂತ ಹೇಳಪ್ಪ ನೀನು.
हाँ
ಹಿಂದಿನ
ಹಾಂ ಹಾಂ, ಹಿಂದಿ.
हाँ हाँ बहन जी, हम सामुएल, इसका नाम सामुएल है।
हम्म हम्म
को, कोई कुछ प्रॉब्लम है तो ये नंबर को फोन करना।
हम्म
ವಾಟರ್ ವಾಟರ್ ಇದ್ರೆ, ನೀರು ಸಮಸ್ಯೆ,
What electrical problem?
electric ಸಮಸ್ಯೆ ಅಥವಾ ಪೆನ್ಷನ್ ಪ್ರಾಬ್ಲಮ್ ಇದ್ರೆ, ಅದು ಅವ್ರ ಕುಚ್ ಪ್ರಾಬ್ಲಮ್,
हम्म
ಸರ್ಟಿಫಿಕೇಟು.
ಸರ್ಟಿಫಿಕೇಟ್ಸು ಉನ್ಕಾ, हाँ कुछ प्रॉब्लम है तो हमको फोन करना।
वो
कोई ऑफिस में रिश्वत लो पूछा तो?
ಹ್ಞೂ ರೇಷನ್ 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 ಬರ್ದೇ ಹೋದ್ರೆ, ರೇಷನ್ ಅಕ್ಕಿ ಕೊಡದವ್ರು ಸರಿ ಕೊಡದೆ ಹೋದ್ರೆ, ರೇಷನ್ ಕಾರ್ಡ್ है ना आपका गाँव
ಹಾಂ ಹಾಂ
और गांव विलेज है।
का, इधर इधर भी ले सकते हैं आप.
इधर का करना, करेंगे,
ಇದು ಇದರ್ ಬಿ ಇಲ್ಲಿ ಕೂಡ ನೀವು ರೇಷನ್ ತಗೊಬೋದು.
इधर बनता क्या भैया?
हाँ ಏನ
इधर कर सकता,
बन सकता है।
हाँ बन सकता और ರೇಷನ್ ले सकता, दोनों होता है.
हाँ कर सकता,
हाँ ಎರಡು ಆಗುತ್ತೆ.
ठीक है। मेरा कॉल करो, मैं रेडी करके देता आपका नंबर।
ಹಾಂ
हाँ, मैं नेम
ಹಾಂ, ಇಲ್ಲಿ
हस्बैंड का नाम
हाँ.
क्या?
नबी हसन।
नबी हसन.
ನಬಿ ರಸ ನಬಿ ಹಸ ಹಸ ಹಸನ್ ನಬಿ ಹಸನ್.
नबी
ಹಾಂ,
नबी हसन।
ಮೊಬೈಲ್ ನಂಬರ್ ಹೇಳಿ.
ನಂಬರ್
Double nine
double nine हाँ one eight two seven. हाँ ओके। आपको क्या की प्रॉब्लम ये नंबर कॉल करना।
ರೇಷನ್, ರೇಷನ್. ಆಯ್ತಮ್ಮ.
राशन क्या क्या तभी
ಇಲ್ಲಿ ಬರ್ಕೊಳ್ಳಿ.
ಇಲ್ಲಿ ಬರ್ಕೊಳ್ಳಿ.
ರೇಷನ್.
ರೇಷನ್ ಅಂತ ಬರ್ಕೊಳ್ಳಿ.
रेशन।
एक निर्वाचन कार्ड बनवाना इधर।
हाँ, करेंगे।
ರೇಷನ್ ಕಾರ್ಡ್ ಅಂತ ಬರ್ಕೊಳ್ಳಿ.
करेंगे। करेंगे, ठीक है। आधार कार्ड है? I D card, Aadhaar card इधर का है?
I D card सभी। इधर का नहीं, गांव का है।
वो सभी इधर का।
ಅಲ್ಲ, ಇಲ್ಲಿ ಅವ್ರು ತಗೊಂಬೋದು, ರೇಷನ್ ಇಲ್ಲೇ ತಗೊಂಬೋದು, ಅದೇ ಕಾರ್ಡ್ ಉಪಯೋಗಿಸ್ಕೊಂಡು.
ಹ್ಮ್.
ರೇಷನ್ ಕಾರ್ಡ್ ನಯ ಬಂದ
ನೀನು ನೀನು ಹಿಂದ್ಗಡೆ ತಿರ್ಸ್ಕೊಂಡು.
ಫೋನ್ ಕರೋ ಬಾದ್ ಮೇ.
ಫೋನ್ ಫೋನ್ ಕರೀ ना बता देंगे.
ಹೌದು, ನೀವೇನಾ ಇದು?
ಅಲ್ಲಿ ಇಲ್ವಾ ಅಲ್ಲಿ?
ಇಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ.
ಹಾಂ, ನೀವಿಲ್ಲ.
ನಿಮ್ಮ ಇದು ಹೆಸರು?
ನಂದು
ಹಾಂ, ಫಸ್ಟ್ ಪರಿಚಯ ಮಾಡ್ಕೊಮ್ಮ ಅವ್ರಿಗೆ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ನಾವು KRS ಪಕ್ಷ ಅಂತ ರಾಜಕೀಯ ಪಕ್ಷ ನಮ್ದು. ಭ್ರಷ್ಟಾಚಾರದ ವಿರುದ್ಧ, ಲಂಚದ ವಿರುದ್ಧ ಹೋರಾಟ ಮಾಡ್ತಾ ಒಂದು ಒಳ್ಳೆ ಆಡಳಿತ ಮಾಡಬೇಕು ಅಂತ ಈ ಪಕ್ಷ ಕಟ್ಟಿದ್ದೀವಿ. ಹಾಗಾಗಿ ಜನರು ಎಲ್ಲೂ ಕೂಡ ಲಂಚ ಕೊಡದಲೆ ತಮ್ಮ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಳುವಂತ ಅರ್ಹತೆ ಹಕ್ಕು ಇದೆ. ಹಾಗಾಗಿ ಎಲ್ಲೆಲ್ಲಿ ನಿಮಗೇನು ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಂದ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ, ನಿಮಗೆ ಬೇಕಾದಂತ ನೀರಿನ ವ್ಯವಸ್ಥೆ ಆಗಿರ್ಬೋದು, ಲೈಟಿನ ವ್ಯವಸ್ಥೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಸರ್ಕಾರಿ ಕಚೇರಿ ಲಂಚ ಆ ಥರದ್ದು ಏನಾದ್ರು ಇದ್ರೆ ನಮ್ಮ ಕೈ
ಒಂದೊಂದು ದಿವಸ ಲೈಟ್ ಎಲ್ಲ ಕಟ್ ಮಾಡ್ಬಿಡ್ತಾರೆ ಸರ್. ಇಲ್ಲಿ ಎಲ್ಲ ಬಿಲ್ಡಿಂಗ್ ಇರ್ತದೆ, ಈ ಬಿಲ್ಡಿಂಗ್ ಮಾತ್ರ ಇರೋದಿಲ್ಲ.
ಅಲ್ಲ, ಆ ಥರ ಇದ್ದಾಗ ಇಲ್ಲಿ ಏನೋ ಒಂದು ಒಂದು ಎಲೆಕ್ಟ್ ಲೈನ್ ಪ್ರಾಬ್ಲಮ್ ಇರ್ಬೋದು ಅಥವಾ ದುಡ್ಡು ಕಟ್ಟದೇ ಇರೋ ಕಾರಣಕ್ಕಾಗಿ ಮಾಡಿರ್ಬೋದು. ಸೊ ಅದೇ ಆ ಥರದ್ದು ಏನಾದ್ರು ಲೈನ್ ಪ್ರಾಬ್ಲಮ್ ಅಂದ್ರೆ ಕಂಬದಲ್ಲಿ ಏನಾದ್ರು ಆಗಿದ್ರೆ ನಾವು ಅದನ್ನ ಇದು ಮಾಡ್ಬೋದು. ಇಲ್ಲಿ ಮನೆಗೆ ಸಂಬಂಧಪಟ್ಟಿದ್ದ ಲೈನ್ ಆಗಿದ್ರೆ ನೀವು ಮಾಲೀಕರ ಹತ್ರ ಮಾತಾಡಿ ಮಾಡ್ಬೋದು.
ನೀರು ಅದು ಸಾಯಂಕಾಲ ಹೋಗಿದ್ದು ಕರೆಂಟು ಮಾರನೇ ದಿವಸ ಬೆಳಗ್ಗೆ ಬಂತು.
ಅಲ್ಲ, ಅದು ಎಲ್ಲ ಏರಿಯಾ ಇದ್ರೆ ಮಾತಾಡ್ತಾರೆ ಅದನ್ನ. ನೀನು ಮಾತಾಡಪ್ಪ ಅದನ್ನ.
ಮುಂದಿನ ಸಲ ಆ ಥರ ಆದಾಗ ಕಾಲ್ ಮಾಡಿ ಆ ನಂಬರ್ಗೆ.
ಕೆಲವು ಸಂದರ್ಭದಲ್ಲಿ ರಿಪೇರಿಗೆ ಅಂತ ಅವ್ರು ತೆಗೆದಿರ್ತಾರೆ. ಅವಾಗ ಒಂದು ಅನೌನ್ಸ್ ಕೂಡ ಮಾಡ್ತಾರೆ. ಕೆಲವರು ನಿಮಗೆ ಗೊತ್ತಾಗ್ತಾ ಇರ್ಬೋದು ಅನೌನ್ಸ್ ಮಾಡಿದ್ದು, ಅಥವಾ ಅವರು ಅನೌನ್ಸ್ ಆಗದಿರಂಗ್ ಮಾಡ್ಬೋದು. ಅದು ಕೆಲವೊಂದು ಟೈಮ್ ರಿಪೇರಿ ಮಾಡ್ಲಿಕ್ಕಾಗಿ ಅದು ತೆಗೆದಿರ್ತಾರೆ. ಅದು ರೆಗ್ಯುಲರ್ ಆಗಿ ತೆಗಿತಾ ಇದ್ರೆ ಅದನ್ನ ಇವ್ರ ಗಮನಕ್ಕೆ ತನ್ನಿ, ನೀವು ಇದು ಮಾಡ್ತಾರೆ.
ಇದು ಕಾರ್ಡು, ಅವ್ರ ಹೆಸರು, ಫೋನ್ ನಂಬರ್ ಎಲ್ಲ ಇದೆ. ನಿಮ್ಮ ಫೋನ್ ನಂಬರ್ ಹೇಳಿ.
ಒಂದು six three six three four eight nine
Four eight nine double
eight nine four double seven.
Four double seven, okay.
ಅದೇ ಎಲೆಕ್ಟ್ರಿಕ್ ಪ್ರಾಬ್ಲಮ್, ಏನೇ ಪ್ರಾಬ್ಲಮ್ ಇರಲಿ, ಸರ್ಕಾರದಿಂದ ಏನೇ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಫೋನ್ ಮಾಡಿ,
ಏನ್ ಸಮಸ್ಯೆ? Electric problem.
ಸರಿ ಸರ್.
ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ಆಯ್ತಾ?
ಸರ್ಟಿಫಿಕೇಟು, ಪೆನ್ಷನ್ ಪೆನ್ಷನ್ ಎಲ್ಲ ಏನೇ
ಹಾಂ, ಲಂಚ ಎಲ್ಲ ನೀವು ಬಿ ಬಿ ಎಂ ಪಿ ಆಫೀಸ್ಗೆ ಹೋದ್ರೆ ಬಿ ಬಿ ಎಂ ಆಫೀಸ್ಗೆ ಹೋದ್ರೆ ಅಲ್ಲಿ ಲಂಚ ಕೇಳಿದ್ರೆ, ಪೆನ್ಷನ್ ಮಾಡೋದಕ್ಕೆ ಅಥವಾ ಇನ್ನೇನಾದರೂ ಲಂಚ ಲಂಚ ಕೇಳಿದ್ರೆ ನಮ್ಗೆ ಫೋನ್ ಮಾಡಿ,
ಸರಿ ಸರ್.
ಯಾರಿಗೂ ದುಡ್ಡು ಕೊಡ್ಬೇಕಾಗಿಲ್ಲ.
ನಾವು ಫೋನ್ ಮಾಡ್ತೀವಿ.
ಸರ್ಕಾರ ಫೀಸ್ ಕೊಟ್ರೆ ಸಾಕು, ಅದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರಿ ಸರ್, ತುಂಬ thanks sir.
Thank you.
Okay, ನೀವು ಇವ್ರ ನಂಬರ್ ತೊಗೊಳ್ಳಿ, ನೀವು ವಿಡಿಯೋ ಮಾಡೋದ್ರೆಲ್ಲ ಕಳ್ಸ್ಕೊಡಿ ಇವರಿಗೆ. ಹಾಂ, ಅದೇ ನೀವು ಮೇಲಿಂದ ತೆಗೆದಿದ್ದಾರೆ ವಿಡಿಯೋ ಅಂತ.
ಇಲ್ಲ ಸರ್, ಇಲ್ಲಿ ಬಂದಿಲ್ಲ ಅದು.
ಮೇಲೆ ಮನೆ? ಇಲ್ಲ ಇಲ್ಲ, ಮೇಲೆ ಇಲ್ಲ.
ಇಲ್ಲ, ಮೇಲೆ ಇಲ್ಲ.
ಸಾಕು, ಇದು ಮಾಡ್ಬಿಡಿ. ಈಗ ನಾವು ಮುಂದೆ ಈ ಥರ ಹೇಳ್ಬಿಡಪ್ಪ ಅಲ್ಲಿ. ನಾವು ಹೀಗೆ ಇದೇ ರೀತಿಯಾಗಿ ನಾವು ಬೇರೆ ಇಲ್ಲ ಇಲ್ಲೇ ಸುತ್ತಮುತ್ತ ಮನೆಗಳಿಗೆಲ್ಲ ಹೋಗಿ ನಾವು ಈ ಕಾರ್ಯಕ್ರಮನ ಮುಂದುವರಿಸ್ತೀವಿ. ನಮಸ್ಕಾರ, ಧನ್ಯವಾದಗಳು.
ಆಯಾ ಕಾರ್ಡ್.